Praise the Lord, hallelujah. ಮಾರ್ಕನು ಬರೆದ ಶುಭ ಸಂದೇಶ 5ನೇ ಅಧ್ಯಾಯ 34ನೇ ವಚನ. ಯೇಸು ಆಕೆಗೆ, ಮಗಳೇ, ನಿನ್ನ ವಿಶ್ವಾಸ ನಿನ್ನನ್ನು ಗುಣಪಡಿಸಿದೆ, ಸಮಾಧಾನದಿಂದ ಹೋಗು, ನೀನು ರೋಗದಿಂದ ಮುಕ್ತಳಾಗಿರುವೆ ಎಂಬುದಾಗಿ ಪ್ರಭು ಯೇಸು ಆ ಒಂದು ಮಹಿಳೆಗೆ ಹೇಳುವುದನ್ನು ನೋಡುತ್ತೇವೆ. ಪ್ರಿಯರೇ, ಇವತ್ತು ಎಷ್ಟೊಂದು ಜನ ರೋಗದಲ್ಲಿ ನರಳ್ತಾ ಇದ್ದಾರೆ. ನಮ್ಮ ಜೊತೆಯಲ್ಲಿರುವವರು, ನಮ್ಮ ಮನೆಯಲ್ಲಿರುವವರು, ನಮ್ಮ ಅಕ್ಕಪಕ್ಕದಲ್ಲಿರುವವರು, ನಮ್ಮ ಸ್ನೇಹಿತರು, ನಮ್ಮ ರಕ್ತ ಸಂಬಂಧಿಗಳು, ಪ್ರತಿಯೊಬ್ಬರು ಕೂಡ ರೋಗಿಗಳಾಗಿ ಇರುವಂಥ ಪ್ರತಿಯೊಬ್ಬರಿಗಾಗಿ ನಾವು ಈ ಸಮಯದಲ್ಲಿ ಪ್ರಾರ್ಥಿಸೋಣ. ದೇವರು ಆ ಒಂದು ಮಹಿಳೆಯನ್ನು ನೋಡಿ, ಆ ಮಹಿಳೆಯಲ್ಲಿದ್ದಂಥ ವಿಶ್ವಾಸವನ್ನು ನೋಡಿ, ಮಗಳೇ, ನಿನ್ನ ವಿಶ್ವಾಸ ನಿನ್ನನ್ನು ಗುಣಪಡಿಸಿದೆ, ಸಮಾಧಾನದಿಂದ ಹೋಗು, ಆ ರೋಗದಿಂದ ನೀನು ಬಿಡುಗಡೆ ಹೊಂದಿರುವೆ ಎಂಬುದಾಗಿ ನುಡಿದಂಥ ಪ್ರಭು ಯೇಸು ಇಂದು ನಾವು ಪ್ರಾರ್ಥನೆ ಮಾಡುವಾಗ ಎಲ್ಲ ರೋಗಿಗಳನ್ನು ಮುಟ್ಟಲಿ, ಪ್ರತಿಯೊಬ್ಬರಿಗೂ ಸೌಖ್ಯ ಬಿಡುಗಡೆಯನ್ನು ಅನುಗ್ರಹಿಸಿಕೊಡಲಿ. ಯೇಸುವಿನ ಪುನರುತ್ಥಾನದ ಶಕ್ತಿ ಪ್ರತಿಯೊಬ್ಬ ರೋಗಿಗಳ ಮೇಲೆ ಇಳಿದು ಬರಲಿ. ಪ್ರತಿಯೊಬ್ಬರು ಸೌಖ್ಯ ಅಭಿಷೇಕವನ್ನು ಪಡೆದುಕೊಂಡು ಆ ಪ್ರಭುದೇವರನ್ನು ಸ್ತುತಿಪಡಿಸುವಂತಾಗಲಿ, ಅವರಿಗೆ ಸಾಕ್ಷಿಯ ಜೀವನ ನಡೆಸುವಂತಾಗಲಿ. ಎಲ್ಲ ವೇದನೆಗಳಿರುವ ಪ್ರತಿಯೊಂದು ಮಕ್ಕಳನ್ನು ದೇವರು ಮುಟ್ಟಲಿ. ಆ ರೋಗಿಗಳು ತಿನ್ನುವಂಥ ಅನ್ನ ಪಾನೀಯಗಳನ್ನು, ಔಷಧಿ ಮಾತ್ರೆಗಳನ್ನು ದೇವರು ಆಶೀರ್ವದಿಸಿ ಬಿಡುಗಡೆಯನ್ನು ಅನುಗ್ರಹಿಸಿಕೊಡಲಿ ಎಂದು ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.